ಇದ್ರ ಓನರ್ ನನ್ನ ಮಗ ಅಂತ ನಮಗೆ ಗೊತ್ತಾ ಇಲ್ಲ. 70% ಕುರಿ ಮಾಂಸ ಇದ್ರೆ 30% ನಾಯಿ ಮಾಂಸ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಿದ್ದಾರೆ ಅಂತ.
ಬೆಂಗಳೂರಿಗೆ ಸರಬರಾಜು ಆಗ್ತಿದ್ಯಾ ನಾಯಿ ಮಾಂಸ? ರಾಜಸ್ಥಾನದಿಂದ ಬೆಂಗಳೂರಿಗೆ ಬರ್ತಾ ಇದೆ ಡಾಗ್ ಮೀಟ್.
ಯಾವುದೇ ಬಿರಿಯಾನಿ ತಗೊಂಡ್ರೆ 25 ರೂಪಾಯಿ, ಇಲ್ಲೇನು 12 ರೂಪಾಯಿ ಬೌ ಬೌ ಬಿರಿಯಾನಿ, ಅದ್ ಹೆಂಗಾಯ್ತೋ ಏನೋ.
ಹಿಂದೂ ಸಂಘಟನೆಯಿಂದ ಸಾವಿರಾರು ಕೆಜಿ ಮಾಂಸ ಸೀಸ್.
ಪ್ರತಿದಿನ 6 ಟನ್ ಮಾಂಸ ಬರುತ್ತೆ, 6 ಟನ್ ಮಾಂಸ ಪ್ರತಿದಿನ ಬರುತ್ತೆ.
ನನ್ನ ಕೈಯಾರೆ ನಾಯಿ ಮಾಂಸದ ಬಾಲ ಎತ್ತಿ ನೋಡಿದ್ದೀನಿ, ಅದು ನಾಯಿ ಮಾಂಸ ಕನ್ಫರ್ಮ್. ಯಾರೇ ಆಗ್ಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಕುರಿಗೆ ಯಾವ್ದು ಇಷ್ಟುದ್ದ ಬಾಲ ಇರಲ್ಲ, ಕುರಿ ಇರೋದು ಇಷ್ಟುದ್ದ ಬಾಲ. ನಾನು ನಾನ್ ವೆಜಿಟೇರಿಯನ್, ನಾನು ತಿಂತೀನಿ ಆಯ್ತಾ. ಅದನ್ನ
ಅದೇನು ಬೆಂಗಳೂರು ಸಿಟಿ ಗಾರ್ಬೇಜೆ ಪ್ಯಾಕ್ ಕಟ್ಬಿಟ್ಟು ಎತ್ಕೊಂಬರಕ್ಕೆ?
70% ಕುರಿ ಮಾಂಸ, 30% ನಾಯಿ ಮಾಂಸ.
ಕೈ ಹಾಕೋ, ಬೇಡ ಪರವಾಗಿಲ್ಲ ಹಾಕೋ, ತಗೋ ತಿನ್ನು.
ರೆಸಲ್ ಮಾರ್ಕೆಟ್ಗೆ ಈ ಮಾಂಸ ಹೋಗುತ್ತೆ. ಇದನ್ನ ವಿನಿಗರ್ ಹಾಕಿ ಕ್ಲೀನ್ ಮಾಡ್ತಾರೆ, ಬೆಳ್ಳಗ್ ಮಾಡ್ತಾರೆ, ವಿನಿಗರ್ ಮಾಡಿ ಕ್ಲೀನ್ ಮಾಡಿ ಫ್ರೆಶ್ ಮಾಂಸ ಅಂತ ಮಾರ್ತಾರೆ.
ಚೆಕ್ ಮಾಡಿ ಅದು ಏನು ಮಾಂಸ ಅಂತ. ನಂಬರ್ 1. ನಂಬರ್ 2, ಈ ರೀತಿ ಮಾಂಸವನ್ನು ಸಾಗಿಸಲು ಇರುವ ನಿಯಮಾವಳಿಗಳ ಪಾಲನೆ ಆಗ್ತಾ ಇದೆಯಾ ನೋಡಿ. ಕಂಡು ಕಂಡ ರೀತಿಯಲ್ಲೆಲ್ಲ ಮಾಂಸ ತರಬಾರ್ದು.
ಡೈವರ್ಟ್ ಮಾಡಬೇಡ ಹೋಗಯ್ಯ, ಡೈವರ್ಟ್ ಮಾಡಬೇಡ ಹೋಗಯ್ಯ.
ನೀವು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿದ್ದೀರಾ. ಮಾಂಸಾಹಾರ ಅಂದ್ರೆ ನಿಮಗೆ ಅಚ್ಚುಮೆಚ್ಚ.
ಬೇಕು ಅರ್ಧ ಕೆಜಿ ಮಾಂಸ ಕಡ.
ಏನ್ ಮಕ್ಕ ನೋಡ್ತಾ ಇದ್ಯಾ? ಕಡೆಲೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿರುವಂತಹ ಮಾಂಸಾಹಾರ ಎಷ್ಟೊಂದು ಸುರಕ್ಷಿತ ಹಾಗಾದ್ರೆ? ಯಾಕಾಗಿ ಈ ಪ್ರಶ್ನೆ ಅಂದ್ರ ಇಲ್ಲಿದೆ ನೋಡಿ ಡೀಟೇಲ್.
ಅದು ನಾಯಿ ಮಾಂಸ ಅಂತ ಹೇಳಿ ಅವರು ಅಲ್ಲಿ ಗಲಾಟೆ ಮಾಡೋದಕ್ಕೆ ಹೋಗಿದ್ದಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ನವರು, ನಮ್ಮ ಪೊಲೀಸ್ನವರು ಅದನ್ನೆಲ್ಲ ಸ್ಯಾಂಪಲ್ಸ್ ತಗೊಂಡು ಈಗ ಲ್ಯಾಬ್ರೋಟ್ರಿಗೆ ಕಳಿಸಿದ್ದಾರೆ.
ಕಟ್ಟಿಂಗ್ ಆಗಿ ಹೋಟ್ಲಿಗೆ ಹೋಗುತ್ತೋ ಅದ್ರನ್ನ ನಾಯಿ ಮಾಂಸದ ಜೊತೆ ಕಟ್ ಮಾಡ್ತಾರೆ.
ಕ್ಯಾ ಬಾಯ್ ಹೆಂಗಿದ್ಯಾ? 2 ಕೆಜಿ ಮಾಂಸ ಹಾಕು.
ಸರ್ ಬನ್ನಿ ಸರ್. ಸರ್.
ಎಸ್, ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ವೆಜ್ ಹೋಟೆಲ್ಗಿಂತ ನಾನ್ ವೆಜ್ ಹೋಟೆಲ್ಗಳೇ ಹೆಚ್ಚು.
ಮ್ಯಾನ್ ಫುಡ್ ವೇಟ್ ಮಾಡ್ತಾ ಇದೆ, ಟೇಸ್ಟೇ ಗೊತ್ತಿಲ್ದೇ ಇರೋ ನಾನ್ ಸೆನ್ಸ್.
ಸರ್, ಇಲ್ಲಿ ನಾಯಿ ಮಾಂಸದ ದಂಧೆ ನಡೆಸಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಏನಿದು ನಿಮ್ಮ ಮೇಲೆ ಬೇರೆ ಹಲ್ಲೆ ಆಗಿದೆ ಅಂತ ಹೇಳಲಾಗ್ತಿದೆ.
ಅದು ಇದೆ ಬಂಗಾಲಿ ಬೌ ಬೌ ಬಿರಿಯಾನಿ ಓನ್ಲಿ 12 ರೂಪಾಯಿ ಮಾತ್ರ.
ಅಬ್ದುಲ್ ರಜಾಕು ಕರ್ನಾಟಕ ಕರ್ನಾಟಕ ಅಂತ ನಿಮ್ಮ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡೋರು. ಇವತ್ತು ಕರ್ನಾಟಕದ ಮಾಂಸದ ವ್ಯಾಪಾರಿಗಳು ಅಥವಾ ಕರ್ನಾಟಕದ ಕುರಿ ಬೆಳೆದವರು ರೈತರು ಯಾರು ನೆನಪಿಗೆ ಬಂದಿಲ್ಲ ಅವರಿಗೆ.